ಸೇರಿರುವ ಎಲ್ಲ ನನ್ನ ರೈತ ಬಾಂಧವರಿಗೆ ಈ ರೈತನ ಮಗಳ ಕಡೆಯಿಂದ ನನ್ನ ನಮಸ್ಕಾರಗಳು.
ಇವತ್ತು ಕಬ್ಬು ಬೆಳೆಗಾರರ ಹೋರಾಟಕ್ಕ ಬೆಂಗಳೂರ ಮಾಲೀಕರು ಬಂದಾರ,
ಇವತ್ ನಾವಿಲ್ಲಿ ಎದಕ್ ಬಂದೀವತ್ತಂದ್ರ ರೈತರಿಗೆ ಧ್ವನಿಯಾಗಿ ಮತ್ತ ರೈತರ ಹೋರಾಟಕ್ಕ ಬೆಂಬಲ ನೀಡಿ ರೈತರನ್ನ ಸಹಕರಿಸಾಕ ನಾವ್ ರಮೇಶಣ್ಣ ಬರ್ದನವ್ರ ಶಾಲೆಯಿಂದ ಬಂದೀವಿ, ಶಿರೋಳಿಂದ ಬಂದೀವಿ ನಾವ.
ಶಿರೋಳ್ಕ ಬಡದನ್ನವರು ಸಾಲಿಯ ಹುಡುಗರು ಎಲ್ಲಾ ಮಕ್ಕಳು ಬಂದಾರ, ಹುಡುಗರು ಅವ್ರ ಬೆಂಬಲ ಕೊಡಾಕ ಹಾಗೂ ಮತ್ತೆ ಅಲ್ಲಿ ಕಿರಾಣಿ ವರ್ಕರ್ಗಳು ಬಂದಾರ, ಅವ್ರು ಸ್ವಯಂ ಘೋಷಿತ ಅವ್ರ ಅಂಗಡಿ ಬಂದ್ ಮಾಡ್ಕೊಂಡ್ ಬಂದಾರ. ಇದು ಒಂದು ನಿರ್ಣಾಯಕ ಹೋರಾಟ.
ರೈತರು ಬೆಳೆಗೋಸ್ಕರ ಹಗಲ್ ಅನ್ಲಾರ್ದ ರಾತ್ರಿ ಅನ್ಲಾರ್ದ ದುಡುದ್ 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 ಸಾಯ್ತಾರ.
ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಹೇಳ್ತೇವೆ, ತಕ್ಷಣ ಕಾರ್ಖಾನೆ ಮಾಲೀಕರನ್ನ ಕರೆದು ರೈತರು ಕೂಡ ಸಂಧಾನ ಮಾಡ್ಬೇಕಂತಕ್ಕಂಥದ್ದು ಕಾರ್ಖಾನೆ ಮಾಲೀಕರಿಗೂ ಹೇಳ್ತೀನಿ ನಾನು.
ಆದ್ರ ಈ ಕಾರ್ಖಾನೆ ಅವ್ರ ಏನ್ ಮಾಡ್ತಾರು, ಅವ್ರ ಪರಿಶ್ರಮಕ್ಕೆ ಸರಿಯಾದ ಬೆಲೆನೇ ಕೊಡಕ್ ತಯಾರಿಲ್ಲ.
ಇವತ್ತು ಕಬ್ಬು ಬೆಳೆಗಾರರಿಗೆ ಹೇಳ್ಬೇಕಂತ ನೀವು ಸಂಧಾನಕ್ಕೆ ಬರಬೇಕು ಅಂತಕ್ಕಂಥದ್ದು ಹೇಳ್ತೇವೆ.
ಸರ್ಕಾರ ಮತ್ತು ರಾಜಕಾರಣಿಗಳು ಎಲ್ರು ನಮ್ ರೈತರು ಬೆಳೆದಂತಹ ಅನ್ನ ತಿಂತಾರ, ಅನ್ನ ತಿಂದ ಐಷಾರಾಮಿ ಜೀವನ ನಡ್ಸ್ಕೊತ ಆರಾಮ್ ಇರ್ತಾರ ಅವ್ರ.
ಅದ್ರ ಜೊತೆಗೇನೆ ಅಕಸ್ಮಾತ್ ಕಾರ್ಖಾನೆ ಅವ್ರು ಯಾರು ಬರದೇ ಹೋಗಲ್ಲ, ಅವ್ರಿಗೆ ಕಾರ್ಖಾನೆಗೆ ನುಗ್ಗುತ್ತೇವೆ ಅಂತಕ್ಕಂಥದ್ದು ಇವತ್ತು ಎಚ್ಚರಿಕೆ ಕೊಡ್ತೇವೆ.
ಅಲ್ಲಿ ಎ ಸಿ ರೂಮ್ ಒಳಗ್ ಕೂತ್ ಏನ್ ಹೇಳ್ತಾರು, ನಾವ್ ರೈತರ ಕಷ್ಟ ಅರ್ಥ ಮಾಡ್ಕೋತೀವಿ, ನಾವ್ ರೈತರ ಕಷ್ಟ ಅರ್ಥ ಮಾಡ್ಕೋತೀವಿ. ಎಲ್ದಾರ ಎಲ್ದಾರ ಅವ್ರ ರೈತರ ಕಷ್ಟ ಅರ್ಥ ಮಾಡ್ಕೊಳ್ಳೋರ? ಒಬ್ರ ಬಂದ್ರ ರೈತರ ಕಷ್ಟ ಅರ್ಥ ಮಾಡ್ಕೊಂಡ್ ಪಾಪ ರೈತರು ಮೂರ್ ಸಾವಿರದ ಐದ್ನೂರ್ ಮಾಡೋಣ ಯಾರ ಅಂದ್ರನ ಮೂರ್ ಸಾವಿರದ ಮೂರ್ನೂರ್ ಮೂರ್ ಸಾವಿರದ ಮೂರ್ನೂರ್ ಅನ್ನಕತ್ತಾರ. ಇಲ್ಲ, ನಮಗ್ ಮೂರ್ ಸಾವಿರದ ಐದ್ನೂರೇ ಬೇಕು ಒಂದ್ ಟನ್ ಕಬ್ಬಿಗೆ. ಮತ್ತು ರೈತರು ಹನಿ ಬಾರ್ ಸೀಟಿ ಕೆಲಸ ಮಾಡಿರ್ತಾರ. ಒಂದ್ ಎಕರೆ ಕಬ್ಬು ಬೆಳಿಬೇಕಾದ್ರ ರೈತರು ಹಣ ಇರ್ಲಿಲ್ಲ ಅಂದ್ರು ಸಾಲ ಮಾಡ್ತಾರ. ಸಾಲ ಮಾಡಿ ಕಬ್ಬು ಬೆಳೆದ ಖರ್ಚು ತಕೊಂಡ್ ಎಲ್ಲಾ ತಕೊಂಡ್ ಅವ್ರಿಗ್ ಬಾಳ ಏನ್ ಉಳಿಯಂಗಿಲ್ಲ. ಅವ್ರ ಮನಿ ಸಂತಿ ಮಾಡ್ಬೇಕಾದ್ರ ಒಂದೊಂದ್ಸತಿ ಒದ್ದಾಡ್ತಿರ್ತಾರ. ನಾವ್ ರೈತರಿಗೆ ಏನ್ ಬಾಳ್ ಕೇ ನಾವ್ ರೈತರ ಏನ್ ಬಾಳ್ ಕೇಳಾಕತ್ತಿಲ್ಲ ಅವ್ರನ್ನ. ಬರೇ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ಕೊಡತ್ ಅಷ್ಟೇ ಕೇಳಾಕತ್ತೀವ್. ಒಂದ್ ಕೆಜಿ ಸಕ್ರಿಗ್ ನಲ್ವತ್ತೆರಡ್ ರೂಪಾಯಿ ತಗೋತಾರ, ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಕೊಡಕ್ ಆಳಾಕ್ ಹತ್ತಾರ. ಮತ್ ರೈತರು ಸಮಾಧಾನದಿಂದ ಇರ್ತಾರ, ಆದ್ರ ರೈತರ ತಾಳ್ಮೆನ ಯಾವತ್ತೂ ಪರೀಕ್ಷೆ ಮಾಡ್ಬಾರ್ದ. ರೈತರ ರೊಚ್ಚಿಗೆ ಅದ್ರ ಬಾಳ್ ಕೆಟ್ಟ ಆಕೈತಿ ಪರಿಸ್ಥಿತಿ ಹೇಳ್ತನು. ಮತ್ತ ರೈತರಿಗೆ ಸಮಾಧಾನದಿಂದ ಇರುದು ಗೊತ್ತೈತೆ. ರೈತರು ಒಂದ್ ವೇಳೆ ರೊಚ್ಚಿಗೆದ್ರ ವೀರಭದ್ರನ್ ರೂಪ ತಾಳುದು ರೈತರಿಗೆ ಗೊತ್ತೈತಿ ಅಂತ ಹೇಳ್ಬೋದು. ರೈತರಿಗೆ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ಕೊಡಬೇಕಾ, ಕೊಡ್ಲಿಲ್ಲ ಅಂದ್ರ ಹೋರಾಟ ನಿಂದ್ರಸಂಗೆ ಇಲ್ಲ. ರೈತರು ಏನ್ ಮಾಡ್ತಾರ, ಹನಿ ಬಾರ್ ಶೀಟಿ ಕಬ್ಬು ಬೆಳೆ ಬೆಳೆದಿರ್ತಾರ, ಅದನ್ನ ಸರಿಯಾದ ಬೆಲೆಗ್ ನ್ಯಾಯವಾದ ಬೆಲೆ ಕೊಡಾಕ ಏನಾಗೈತಿ ರಾಜಕಾರಣಿಗಳಿಗೆ ಸಮಸ್ಯೆ? ಅಂತ ಸಮಸ್ಯೆ ಅವ್ರಿಗೆ ಕೇಳುವಂತ ಸಮಸ್ಯೆ ಏನಾಗೈತಿ? ರಾಜಕಾರಣಿಗಳು ಒಂದ ಒಂದ್ ದಿನ ಒಂದ ಒಂದ್ ದಿನನೂ ಬೇಡ, ಬರೀ ಒಂದ್ ಒಂದ್ ತಾಸ್ ನಮ್ ಜೊತೆ ಕೆಲಸ ಮಾಡಿ ನೋಡು ರೈತರ ಜೊತೆ. ಬರೀ ಅಲ್ಲಿ ಎ ಸಿ ರೂಮ್ ಒಳಗ್ ಕೂತ್ ಇದನ್ನ ಹೇಳೋದ್ಕಿತ್ಲು ನಮ್ ಜೊತೆ ಒಂದ ಒಂದ್ ತಾಸ್ ಬಂದ್ ಇಲ್ಲಿ ಕೆಲ್ಸ ಮಾಡ್ಲಿ ಅವ್ರು ಹೇಳ್ತನ. ಒಟ್ಟ ಮಾಡಂಗಿಲ್ಲ ಅವ್ರು ಹೇಳ್ತನ. ಮತ್ನ ಒಂದ್ ತಾಸ್ ಬಂದ್ ನಮ್ ಜೊತೆ ಕೆಲ್ಸ ಮಾಡ್ಲಿ ಅವ್ರ. ರೈತರ ಬೆಲೆನೂ ಗೊತ್ತಾಗತಿ, ರೈತರ ಕಷ್ಟನೂ ಗೊತ್ತಾಗತಿ, ರೈತರ ಹೊಟ್ಟೆ ಕಿಚ್ಚು ಗೊತ್ತಾಗತಿ, ರೈತರ ಸಂಕಟನೂ ಗೊತ್ತಾಗತಿ ಅವರಿಗೆ.
ಉರಿಯೋ ಬಿಸ್ಲಾಗ್ ನಿಂತ್ಕೊಂಡ ಕೈಯಾಗ ಸನಕಿ ಹಿಡ್ಕೊಂಡ ಸನಕಿ ಹೆಗಲ ಮ್ಯಾಲ ಹಾಕೊಂಡ ಬೆವ್ರ ಹನಿಗಳನ್ನ ಭೂಮಿಗ್ ಸುರಿಸಿ ಇಡೀ ದೇಶಕ್ಕ ಅನ್ನ ಕೊಡ್ತಾರ ನಮ್ ರೈತರ. ಅಂತ ರೈತರಿಗೆ ಕಾರ್ಖಾನೆಯವರಾಗ್ಲಿ, ಸರ್ಕಾರದವ್ರಾಗ್ಲಿ, ರಾಜಕಾರಣಿಗಳಾಗ್ಲಿ ಮರ್ಯಾದೆ ಕೊಡಬೇಕಾ? ನಾವ್ ಸರ್ಕಾರಕ್ಕೆ ಏನ್ ದೊಡ್ಡ ಮಹಾ ಕೇಳಾಕತ್ತಿಲ್ಲ, ಅವ್ರ ಆಸ್ತಿ ಎಲ್ಲ ಏನ್ ನಮ್ಮ ಹೆಸರಿಗೆ ಬರೀ ನಾವೇನ್ ಕೇಳಾಕತ್ತೀವನ? ಇಲ್ಲ, ಬರೇ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರ ಅಷ್ಟೇ ಕೇಳಾಕತ್ತೀವ, ಅವ್ರು ಕೊಡಬೇಕಾ? ಅದ್ ನಮ್ ನ್ಯಾಯವಾದ ಬೆಲೆ ಐತಿ. ಈಗ ಸರ್ಕಾರದವ್ರು ಏನ್ ಅನ್ಕೋತಾರು, ಈ ರೈತರೆಲ್ಲ ಹೋರಾಟ ಮಾಡಕತ್ತಾರಪ್ಪ, ನಮ್ ಮ್ಯಾಲ ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಬೇಡಿಕೆ ಇಟ್ಟಾರ ಅವ್ರ ಅನ್ಕೋತಾರ. ಆದ್ರ ಸರ್ಕಾರದವ್ರಿಗೆ ಹೇಳ್ತೀನಿ ಕೇಳಿಲ್ಲ, ಮೂರ್ ಸಾವಿರದ ಐದ್ನೂರ್ ನಮ್ ಬೇಡಿಕೆ ಅಲ್ಲ, ಅದ್ ನಮ್ ಸ್ವಂತ ಹಕ್ಕ ಐತೆ, ಅದ್ ನಮ್ ಹಕ್ಕ ಐತಿ. ನಾವ್ ಕೇಳ್ತೀವಿ, ಯಾಕಂದ್ರ ಕಷ್ಟಪಟ್ಟು ಬೆವ್ರ ಹನಿ ಸುರಿಸಲ್ ಬೆಳೆದಿರ್ತೀವಿ ನಾವು. ಮತ್ತ ಎಲ್ಲಿವರೆಗೂ ಸರ್ಕಾರದವ್ರ ನಮ್ಮ ನಮ್ ಜೊತೆ ಪರವಾಗಿ ನಿಲ್ಲಂಗಿಲ್ಲೋ ಅಲ್ಲಿವರೆಗೂ ಹೋರಾಟ ನಿಂದ್ರಸಂಗಿಲ್ಲ. ಈಗ ರೈತರಷ್ಟ ಹೋರಾಟಕ್ಕೆ ಇಳ್ದಾರ. ಇನ್ ಮುಂದೆ ಏನ್ರ ಕಬ್ಬಿನ ಬಿಲ್ ಜಾಸ್ತಿ ಮಾಡ್ಲಿಲ್ಲ ಅಂತಂದ್ರ ಐತ್ಲೆ ಶಾಲಾ ಕಾಲೇಜ್ ಮಕ್ಳು ಎಲ್ಲ ಹೋರಾಟಕ್ಕೆ ಇಳಿತಾರ. ಶಾಲಾ ಕಾಲೇಜ್ ಎಲ್ಲ ಮಕ್ಳು ಹೋರಾಟ ಕೇಳಿದ್ರ ನಮ್ ರೈತರ ಹಿಡಿಯೋರ ಯಾರು ಇಲ್ಲ, ಮತ್ತ ರಾಜಕಾರಣಿಗಳು ಎಲ್ಲಾರು ಹಂಚ್ಕೊಂಡ್ ಕುಂತ್ಕೋಬೇಕಾಕೈತ್ ನೋಡ್ರಿ. ಹೇಳ್ತನ, ಬೇಕೇ ಬೇಕು, ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ಕೊಡಲೇಬೇಕು. ಜೈ ರೈತ! ಬೇಕೇ ಬೇಕು, ಬೇಕೇ ಬೇಕು.